ಗಂಗಾನಗರದಲ್ಲಿ ಇವತ್ತಿನ ದಿವಸ ಯಲ್ಲಮ್ಮ ದೇವಿಯ ಹೊಸದಾಗಿ ಮೂರ್ತಿ ಸ್ಥಾಪನೆ ಮಾಡೋದು ಮತ್ತು ಕೆರೆ ಯಲ್ಲಮ್ಮನ ದೇವಸ್ಥಾನದಿಂದ ಗಂಗಾನಗರದವರಿಗೆ ಭವ್ಯ ಮೆರವಣಿಗೆಯ ಮೂಲಕ ಅಲ್ಲಿಯ ಕಾರ್ಯಕ್ರಮಗಳು ಜರುಗುತ್ತಲಿವೆ. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಸೇರಿ ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮ ಮತ್ತೆ ಯಲ್ಲಮ್ಮ ದೇವಿ ದೇವಸ್ಥಾನ ಭಾಳ ಕಡೆ ಇವ. ಆದ್ರೆ ಪರಶುರಾಮನ ದೇವಸ್ಥಾನ ಯಲ್ಲಮ್ಮನ ಗುಡಿಯಲ್ಲಿ ಎದುರು ಇದ್ದಿದ್ದಂದ್ರೆ ಗಂಗಾನಗರದಲ್ಲಿ ಮಾತ್ರ. ಆ ಪರಶುರಾಮನ ದೇವಸ್ಥಾನ ಅತ್ಯಂತ ಕಡಿಮೆ, ವಿರಳ ನಮ್ಮ ಗಂಗಾನಗರದಲ್ಲಿ ಇರೋದ್ರಿಂದ ಸಕಲರು ಏನಾದರೂ ಬೇಡ್ಕೊಂಡ್ರೆ ಅವರ ಅಷ್ಟೈಶ್ವರ್ಯಗಳು ಎಲ್ಲ ಪೂರ್ಣ ಆಗ್ತವೆ ಎಂಬ ನಂಬಿಕೆ ಇರೋದ್ರಿಂದ ಇಡೀ ಗಂಗಾನಗರ, ಚೌಡೇಶ್ವರ ಕಾಲನಿ, ಮಾಣಿಕ್ಯೇಶ್ವರ ಕಾಲನಿ ಹಿಡಿದು ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಆ ಗಂಗಾನಗರ ಯಲ್ಲಮ್ಮ ತಾಯಿಯ ದೇವಸ್ಥಾನಕ್ಕೆ ಬಂದು ಇವತ್ತಿನ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿ ಒಂದು ರೀತಿಯ ಜಾತ್ರೆನೇ ಅನ್ಬೋದು. ಗಂಗಾನಗರದಲ್ಲಿ ಯಲ್ಲಮ್ಮ ತಾಯಿಯ ಜಾತ್ರೆ. ಇಲ್ಲಿ ಇನ್ನು ಇಲ್ಲಿ ಯಾರೇ ಬಂದರೂ ಕೂಡ ಅವರ ಭಕ್ತಿ ಭಾವವಾಗಿ ಬೇಡ್ಕೊಂಡ್ರೆ ಅವ್ರ ಏನು ಕಷ್ಟ ನಷ್ಟಗಳು ದೂರ ಆಗ್ತದೆ. ಮತ್ತೆ ಮಳೆ ಬೆಳೆ ಚೆನ್ನಾಗಿ ಬರಲಿ, ಈ ಭಾಗದ ಕಷ್ಟಗಳು ದೂರ ಆಗಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಂಡು.
ಪುರಾತನ ಕಾಲದ ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನದ ಕಾರ್ಯವನ್ನು ಬಲು ವಿಜೃಂಭಣೆಯಿಂದ ಇಡೀ ಬ್ರಹ್ಮಪುರ ಬಡಾವಣೆ ಎಲ್ಲ ನಾಗರಿಕರು ಹಾಗೂ ಕೋಲಿ ಸಮಾಜದ ಮಾತಾ ಮಾಣಿಕೇಶ್ವರ ಕಾಲನಿ ಇರ್ಬೋದು, ಗಂಗಾನಗರ ಇರ್ಬೋದು, ಚೌಡೇಶ್ವರ ಕಾಲನಿ ಇರ್ಬೋದು, ಎಲ್ಲ ಸಮಾಜದ ಯುವಕರು, ಮಹಿಳೆಯರು ಹಾಗೂ ಎಲ್ಲ ಮುಖಂಡರು ಸೇರಿ 3 ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ಇದೇ ವರ್ಷ ಎಲ್ಲ ಯುವಕ ಮಂಡಳಿ ಅವರೆಲ್ಲ ಸೇರಿ ನಮಗೆಲ್ಲ ಹಿರಿಯರಿಗೆ ನೀವೆಲ್ಲ ಹಿಂದೆ ಮಾರ್ಗದರ್ಶಕರಾಗಿರ್ರಿ, ನಾವೆಲ್ಲರೂ ಸೇರಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀನಿ ಅಂತಂದಿದ್ರು. ಆ ಮಾತು ಕೊಟ್ಟಂತೆ, ಮಾತಿಗೆ ತಕ್ಕಂತೆ ಅವರೆಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಗೊಳಿಸಿದ್ದಕ್ಕಾಗಿ ನಾವು ಎಲ್ಲ ಗಂಗಾನಗರದ ಹಿರಿಯರಾದಂಥ ರಾಯಪ್ಪ ಹೊನಗುಂಟಿ ಇರ್ಬೋದು, ಅಮೃತ್ ಡಿಗ್ಗಿ ಇರ್ಬೋದು, ವಿಜಯಕುಮಾರ್ ಹದ್ಗಲ್ ಇರ್ಬೋದು, ಇನ್ನೂ ಅನೇಕ ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರು, ಅವರನ್ನು ನಾವು ಅನಂತ ಅನಂತ ಅಭಿನಂದನೆ ಸಲ್ಲಿಸುತ್ತೇನೆ.
ಇವತ್ತು ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮ ಮಾಡಿದ್ರಿ?
ನಾನು ಶಾಂತಪ್ಪ ಕೂಡಿ, ನಿಜಶರಣ ಅಂಬಿಗರ ಚೌಡ ಜೀರ್ಣೋದ್ಧಾರ ಸಂಘದ ಪ್ರಧಾನ ಕಾರ್ಯ. ನಿನ್ನೆ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಮತ್ತು ನಿನ್ನೆ ಬೆಳಗ್ಗೆ 6 ಗಂಟೆಗೆ ಶ್ರೀ ರೇಣುಕಾದೇವಿ ಯಲ್ಲಮ್ಮನ.